ರಾಜ್ಯ ಸರ್ಕಾರದ ಕನ್ನಡ ರಾಜ್ಯೋತ್ಸವ ಪುರಸ್ಕೃತರಾಗಿದ್ದಾರೆ. ಮತ್ತೋರ್ವ ದೇಹದಾರ್ಢ್ಯ ಬಾಡಿ ಬಿಲ್ಡರ್ ಒಂದು ಕಾರ್ಯಕ್ರಮದಲ್ಲಿ ಭಾರತ ಶ್ರೇಷ್ಠ ಎಂಬ ಒಂದು ಬಿರುದನ್ನು ಪಡೆದಿದ್ದಾರೆ. ಈ ಎಲ್ಲ ನಮ್ಮ ಸಾಧಕರನ್ನು ಕರೆಸಿ, ನಮ್ಮ ಜನಾಂಗದವರು ಹಾಗೂ ಇತರೆ ಎಲ್ಲ ಬಂಧು ಬಳಗದವರು ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಹಾಗೂ ನಮ್ಮ ಸಂಸ್ಥೆಗಳ ಅಧ್ಯಕ್ಷರಾದಂಥ ಎಲ್.ಎ. ಮಂಜುನಾಥಣ್ಣವರು ಹಾಗೂ ಒಕ್ಕಲಿಗ ಸಮುದಾಯದ ಮಾಜಿ ಅಧ್ಯಕ್ಷರಾದಂಥ ಹನುಮಂತೆಯವರು, ನಮ್ಮ ಜನಾಂಗದ ಮುಖ್ಯಸ್ಥರಾದಂಥ ರಮೇಶ್ ಅವರು, ಬಸವರಾಜ್ ಅವರು, ಗುಣಶೇಖರ್ ಅವರು, ಇವರೆಲ್ಲ ಬಂದು ನಮಗೆಲ್ಲರೂ ಆಶೀರ್ವಾದ ಮಾಡಿ ನಮ್ಮ ಜನಾಂಗಕ್ಕೆ ಹಿತನುಡಿಗಳನ್ನು ತಿಳಿಸಿರ್ತಾರೆ. ಅವ್ರಿಗೂ ಕೂಡ.